ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel. ಇವತ್ತು ನಾನು ಸಾಯಂಕಾಲದ ಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆಯಿಂದನೂ ಎಲ್ಲ ವಿಡಿಯೋ ಮಾಡಿ ಇಟ್ಕೊಂಡಿದ್ದೀನಿ. ಇವತ್ತು ಬೆಳಗ್ಗೆಯಿಂದ ಎಷ್ಟೊಂದು ಕೆಲಸ ಇತ್ತು, ಹಾಗಾಗಿ ಇವಾಗ ಸಾಯಂಕಾಲದ ಮೇಲೆ ಪೂಜೆ ಮಾಡೋಣ ಅಂತ ಹೇಳಿ ಇವಾಗ ಸ್ನಾನ ಮಾಡ್ಕೊಂಬಂದೆ. ಇವಾಗ ಪೂಜೆ ಮಾಡೋದಕ್ಕೆ ಹೋಗಬೇಕು. ಪ್ರತಿ ವರ್ಷ ಬೆಳಗ್ಗೆನೇ ಮಾಡ್ತಾಯಿದ್ದೆ, ಈ ವರ್ಷ ಯಾಕೋ ಗೊತ್ತಿಲ್ಲ ತುಂಬ ಲೇಟಾಯಿತು. ನಿನ್ನೆ ಎಲ್ಲ ಸ್ವಲ್ಪ ಕೆಲಸ ಇತ್ತು ನನಗೆ, ಹಾಗಾಗಿ ಹೊರಗಡೆ ಹೋಗ್ಬಿಟ್ಟಿದ್ನಲ್ವ. ಇವತ್ತು ಬೆಳಗ್ಗೆಯಿಂದನೇ ಎಲ್ಲ ಸ್ವಲ್ಪ ಕ್ಲೀನಿಂಗ್ ಕೆಲಸ ಬೇರೆ ಇತ್ತು. ಅಂದರೆ ಕ್ಲೀನಿಂಗ್ ಅಂದರೆ ಆ ಥರ ಏನಲ್ಲ, ಸ್ವಲ್ಪ ಚಿಕ್ಕ ಪುಟ್ಟದ್ದು ಎಲ್ಲ ಕ್ಲೀನಿಂಗ್ ಇತ್ತು, ಅದನ್ನೆಲ್ಲ ಮಾಡಿಕೊಂಡು ಇವಾಗ ಆಲ್ರೆಡಿ 3:30 ಆಗಿದೆ ಅನಿಸುತ್ತೆ. ನಾನೆಲ್ಲ ಕೆಲಸ ಮುಗಿಸಿ ಸ್ನಾನ ಮಾಡ್ಕೊಂಬಂದೆ. ಇವಾಗ ಪೂಜೆ ಮಾಡೋದಕ್ಕೆ ಹೋಗಬೇಕು. ಅಷ್ಟೊತ್ತವರೆಗೂ ಇವತ್ತು ಬೆಳಗ್ಗೆಯಿಂದ ನನಗೇನೇನೆಲ್ಲ ಕೆಲಸ ಇತ್ತೋ ಏನು ಅಂತ ಹೇಳ್ಬಿಟ್ಟು ನೀವು ನೋಡ್ಕೊಂಬನ್ನಿ. ಆಮೇಲೆ ನಾನು ಪೂಜೆ ಮಾಡಿ ನಿಮಗೆ ಸಿಗ್ತೀನಿ, ಸರಿನಾ?
ನೋಡಿ, ತಂದಿರುವಂಥ ಗ್ರಾಸರಿನೆಲ್ಲ ಎತ್ತಿಟ್ಬಿಡೋಣ ಫಸ್ಟು ಅಂತ ಹೇಳ್ಬಿಟ್ಟು ನಾನು ಬೆಳಗ್ಗೆ ಎದ್ದಿದ ತಕ್ಷಣ ಫಸ್ಟು ತಿಂಡಿ ಮಾಡಿ ಕೊಟ್ಟೆ. ತಿಂಡಿಗೆ ಬಂದು ಪೊಂಗಲ್ನ ಮಾಡಿದ್ದೆ. ತಿಂಡಿ ಮಾಡಿ ಕೊಟ್ಬಿಟ್ಟು ತಂದಿರುವಂಥ ಗ್ರಾಸರಿನೆಲ್ಲ ಎತ್ತಿಡೋಣ ಅಂತ ಹೇಳ್ಬಿಟ್ಟು ಎತ್ತಿಡ್ತಾಯಿದ್ದೆ. ಹೆಂಗೆ ಅಂದರೆ ಸಾಮಾನೆಲ್ಲ ತರೋದು ಒಂಥರ ಕಷ್ಟ ಆದರೆ ಅದನ್ನೆಲ್ಲ ಎತ್ತಿಡೋದು ಇನ್ನೊಂಥರ ಕಷ್ಟ ಅಂತಲೇ ಹೇಳ್ಬೋದು. ಯಾಕಂದರೆ ಅದಾದ್ರ ಜಾಗಕ್ಕೆ ಅದನ್ನೆಲ್ಲ ಫಿಲ್ ಮಾಡಿ ಖಾಲಿಯಾಗಿರುವಂಥ ಬಾಕ್ಸ್ಗಳನ್ನ ತೊಳೆದು ಅದಕ್ಕೆ ಫಿಲ್ ಮಾಡಿ ಅದ್ರ ಜಾಗಕ್ಕೆ ಸೇರಿಸ್ಬೇಕಲ್ವ, ಅದಂತೂ ತುಂಬ ಕಷ್ಟದ ಕೆಲಸ ಅಂತಲೇ ಹೇಳ್ಬೋದು. ಆಮೇಲೆ ಬಟ್ಟೆ ಒಗೆಯೋದಂದರೆ ಅಷ್ಟೇ, ನನಗೂ ಬಟ್ಟೆ ಮಾತ್ರ ಎಷ್ಟಿದ್ರೂ ವಾಶ್ ಮಾಡಿಬಿಡ್ತೀನಿ, ಆದರೆ ಅದನ್ನು ಮಡಚಿ ಎತ್ತಿಡಬೇಕಂದ್ರೆ ಬೇಜಾರು ಹಾಗೆ ಅಂತ ಅನಿಸುತ್ತೆ. ನಿಮಗೂ ಯಾರಾದರೂ, ನಿಮ್ಮಲ್ಲೂ ಯಾರಾದರೂ ಆ ಥರ ಇದ್ದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಎಣ್ಣೆ ಯಾವಾಗಲೂ ನಾವೇನು ಪ್ಯಾಕೆಟ್ ತರಲ್ಲ, ಕ್ಯಾನು ಇಲ್ಲದೆ ಇದ್ದಾಗ ಅಷ್ಟೇನೇನೆ. ಈಗ ಹೋದ ಸರಿ ತಂದಿದ್ದು ಕ್ಯಾನ್ ಇತ್ತಲ್ಲ, ಹಾಗಾಗಿ ನಾವೇನು ಪ್ಯಾಕೆಟ ತೊಗೊಂಬಂದು ಇಟ್ಕೋತೀವಿ. ಫ್ರೀಡಮ್ಮು ನಾವು ಯೂಸ್ ಮಾಡೋದು ಬಂದು ಆಯಿಲ್ ಬಂದು ಅದನ್ನೆಲ್ಲ ಫಸ್ಟು ಎಣ್ಣೆನೆಲ್ಲ ಹಾಕಿ ಅದನ್ನೆಲ್ಲ ಕ್ಯಾನ್ಗಳನ್ನೆಲ್ಲ ಸ್ವಲ್ಪ ಸೋಪಾಯೆಲ್ಲ ಹಾಕಿ ತೊಳೆದು ಎತ್ತಿಟ್ಬಿಡೋಣ ಅಂತ ಹೇಳ್ಬಿಟ್ಟು ಫಸ್ಟು ಎಣ್ಣೆ ಕ್ಯಾನ್ಗಳ ಕೆಲಸನ ಮುಗಿಸ್ಕೊತಾ ಇದ್ದೀನಿ. ಆಮೇಲೆ ಖಾಲಿ ಆಗಿರುವಂಥ ದಿನಸಿ ಖಾಲಿ ಆಗಿರುತ್ತಲ್ಲ, ಚಿಕ್ಕ ಪುಟ್ಟ ಬಾಕ್ಸ್ಗಳಿರುತ್ತಲ್ಲ, ಅದನ್ನೆಲ್ಲ ತೊಳೆದು ತುಂಬ್ಕೊಳ್ಳೋದು. ಮತ್ತು ಉಪ್ಪಿನ ಡಬ್ಬ, ಉಪ್ಪನ್ನು ಯಾವತ್ತೂ ಫುಲ್ಲು ಖಾಲಿಯಾಗೋವರೆಗೂ ಬಿಡಬಾರ್ದಂತೆ. ಅದರೊಳಗಡೆ ಯಾವುದೇ ದಿನಸಿ ಐಟಮ್ ಆದರೂ ಅಷ್ಟೇನೇನೆ. ನನಗೂ ಫಸ್ಟು ಸ್ಟಾರ್ಟಿಂಗಲ್ಲಿ ಅಷ್ಟು ಗೊತ್ತಾಗ್ತಿರ್ಲಿಲ್ಲ. ಮದುವೆ ಆಗಿ ಬಂದಾಗ ನನಗೆ ಅಮ್ಮನ ಮನೇಲೂ ಏನಷ್ಟು ಗೊತ್ತಿರಲಿಲ್ಲ. ನಮ್ಮ ಅತ್ತೆ ಯಾವಾಗಲೂ ಆ ಥರ ಹೇಳ್ಕೊಡೋರು, ಸಾಮಾನು ಖಾಲಿಯಾಗೋವರೆಗೂ ಬಿಡಬಾರ್ದು, ಅಂದರೆ ಫುಲ್ಲು ಖಾಲಿ ಬಾಕ್ಸನ್ನು ಬಿಡಬಾರ್ದು, ಖಾಲಿ ಬಾಕ್ಸ್ ಇಡಬಾರ್ದು, ಅದು ಒಳ್ಳೆಯ ಅಭ್ಯಾಸ ಅಲ್ಲ ಅಂತ ನಮ್ಮತ್ತೆ ಯಾವಾಗಲೂ ಹೇಳೋರು.
ಅದರಲ್ಲೂ ಉಪ್ಪು, ಉಪ್ಪಿನ ಬಾಕ್ಸ್ ಅಂತೂ ಖಾಲಿನೇ ಆಗಬಾರ್ದಂತೆ. ನಮ್ಮತ್ತೆ ಉಪ್ಪು, ಬೇಳೆ ಮತ್ತು ಅಕ್ಕಿ ಇದು 3 ಬಾಕ್ಸು ಯಾವತ್ತೂ ಖಾಲಿ ಇಡಬಾರ್ದು ಕಣಮ್ಮ ಅಂತ ಹೇಳೋರು. ಮತ್ತು ರಾಗಿ ಹಸಿಟ್ಟನ್ನು ಅಷ್ಟೇನೇನೆ, ಬೇರೆ ಏನೇ ಖಾಲಿ ಇಟ್ರೂ ಇದಿಷ್ಟನ್ನು ಮಾತ್ರ ಯಾವತ್ತೂ ಖಾಲಿ ಇಡಬಾರ್ದಂತೆ. ಸ್ವಲ್ಪ ಇತ್ತು ಉಪ್ಪು, ನಾನು ಇನ್ನೂ ಒಂದು ಸ್ವಲ್ಪ ಅದನ್ನೆಲ್ಲ ಫಿಲ್ ಮಾಡಿ ಇಕ್ತಾಯಿದ್ದೀನಿ. ಆದಷ್ಟು ಉಪ್ಪು ಮತ್ತು ಉಪ್ಪಿನಕಾಯಿ ಇದೆಲ್ಲದನ್ನು ಪಿಂಗಾಣಿ ಐಟಮ್ಸಲ್ಲಿ ಇಡೋದಕ್ಕೆ ಟ್ರೈ ಮಾಡಿ. ಕೆಲವೊಬ್ರಿಗೆ ಅನುಕೂಲ ಇದ್ದರೆ ಆದಷ್ಟು ಅದನ್ನು ಟ್ರೈ ಮಾಡಿ ಅಂತ ಹೇಳ್ತೀನಿ. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗಾಗಿ ಅವಾಗಿನ ಕಾಲದಲ್ಲೆಲ್ಲ ನೋಡಿ ಪಿಂಗಾಣಿಲೇ ಉಪ್ಪು ಮತ್ತು ಉಪ್ಪಿನಕಾಯಿ ಎಲ್ಲನೂ ಇಡ್ತಾಯಿದ್ರು. ನಾನು ರೀಸೆಂಟಾಗಿ ಆ ಅಭ್ಯಾಸನ ಮಾಡ್ಕೊಂಡಿದ್ದೀನಿ. ಆದಷ್ಟು ಸ್ವಲ್ಪ ಒಳ್ಳೊಳ್ಳೆ ಅಭ್ಯಾಸಗಳನ್ನ ಮಾಡ್ಕೋತಾ ಇದ್ದೀನಿ. ಗೊತ್ತಿರೋದು ಯಾರಾದರೂ ನೋಡಿ, ಯಾರನ್ನಾದರೂ ನೋಡಿ ನಾನು ಮತ್ತು ಇಲ್ಲ ನನಗೆ ಗೊತ್ತಿರೋದು ಯಾರಾದರೂ ಹೇಳಿದ್ರೆ ಅದನ್ನು ಕೇಳಿ ನಾನು ಅಭ್ಯಾಸನ ಮಾಡ್ಕೊಂಡಿದ್ದೀನಿ. ಮತ್ತು ತಂದಿರುವಂಥ ಸೋಪ್ ಆಯಿಲು ಇದನ್ನೆಲ್ಲನೂ ಅದ್ರ ಬಾಕ್ಸ್ಗೆ ಹಾಕಿ ತೊಳೆದು ಎತ್ತಿಟ್ಬಿಡೋಣ ಅಂತ ಹೇಳ್ಬಿಟ್ಟು ನಾನು ಆಯಲ್ ಈ ಥರ ಬಾಕ್ಸ್ ಇರುತ್ತಲ್ಲ, ಬಾಟ್ಲುಗಳಿರುತ್ತಲ್ಲ, ಶಾಂಪು ಬಾಟ್ಲುಗಳು ಈ ಥರದ್ದು ಅದನ್ನೆಲ್ಲ ವೇಸ್ಟ್ ಮಾಡಲ್ಲ, ಅದಕ್ಕೆ ಹಾಕಿ ಇಟ್ಕೋತೀನಿ. ಜೆಲ್ಲು ಮತ್ತು ಹ್ಯಾಂಡ್ ವಾಶು ಈ ಥರದ್ದೇನಾದರೂ ತೊಗೊಂಬಂದರೆ ಯಾಕೆ ವೇಸ್ಟ್ ಮಾಡಬೇಕಲ್ವ, ಅದಕ್ಕೆ ಅದನ್ನ ಪ್ಯಾಕೆಟ್ ತೊಗೊಂಬಂದು ಇದಕ್ಕೆ ಹಾಕ್ಕೊಂಡ್ರೆ ಯೂಸ್ ಆಗುತ್ತಲ್ವ ಅಂತ ಹೇಳ್ಬಿಟ್ಟು ಅಷ್ಟೇನೇನೆ. ಈ ಬಿಸಿಲಿಗಂತೂ ಯಾಕೋ ಗೊತ್ತಿಲ್ಲ ತುಂಬಾ ಡ್ಯಾಂಡ್ರಫ್ ಆಗಿಬಿಟ್ಟಿದೆ. ನನಗಂತೂ ಅದನ್ನು ಯಾವ ರೀತಿ ಅವಾಯ್ಡ್ ಮಾಡಬೇಕಂತಲೇ ಗೊತ್ತಾಯ್ತಲ್ಲ. ಬಿಸಿಲಲ್ಲಿ ಸ್ವಲ್ಪ ಓಡಾಟ ಜಾಸ್ತಿ ಮತ್ತು ಹೊಲದ ಹತ್ರ ಅದು ಇದು ಕೆಲಸ ಇದ್ದೇ ಇರುತ್ತಲ್ವ ನಮಗೆ, ಹಾಗಾಗಿ ಈ ನಡುವೆ ತುಂಬಾ ಜಾಸ್ತಿ ಆಗಿಬಿಟ್ಟಿದೆ. ನಾನು ಎಲ್ಲೋ ಅವಾಗ ಅಪರೂಪಕ್ಕೆ ಒಂದ್ಸರಿ ಮೆಹಂದಿ ಹಾಕೋತಾ ಇದ್ದೆ, ಆದರೆ ಇವಾಗ ನನಗೆ ಹೆಂಗೆ ಅನಿಸ್ತಾ ಇದೆ ಅಂದರೆ 15 ದಿನಕ್ಕೆ ಒಂದ್ಸರಿನಾದರೂ ತಲೆಗೆ ಮೆಹಂದಿ ಹಾಕಲೇಬೇಕು ಅನ್ನಿಸ್ತಾ ಇದೆ. ಅಷ್ಟೊಂದು ಕಿರಿಕಿರಿ ಅನಿಸುತ್ತೆ. ಹಾಗಾಗಿ ಬರೀ ಪ್ಲೈನ್ ಮೊಸರು ಏನೋ ಮೆಹಂದಿ ಹಾಕ್ಕೊಳ್ಳೋದು ಬೇಡ ಅಂತ ಹೇಳ್ಬಿಟ್ಟು ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ಸ್ವಲ್ಪ ಮೊಸರು ನಿಂಬೆಹಣ್ಣು, ಆದಷ್ಟು ನಿಂಬೆಹಣ್ಣು ಮೊಸರು, ಬರೀ ಪ್ಲೈನ್ ಮೊಸರು ಅಷ್ಟೇ ಹಚ್ಕೊಂಡ್ರೆ ಡ್ಯಾಂಡ್ರಫು ತುಂಬಾ ಕಮ್ಮಿ ಆಗುತ್ತಂತೆ. ಹಾಗಾಗಿ ನಾನು ಸ್ವಲ್ಪ ಮೆಹಂದಿ ಮತ್ತು ಮೊಸರು ನಿಂಬೆಹಣ್ಣು ಎಲ್ಲನೂ ಹಾಕಿ ಸ್ವಲ್ಪ ಅಪ್ಲೈ ಮಾಡಿಕೊಂಡೆ. ಸ್ವಲ್ಪ ಕೂಲಾಗಲಿ, ಆಮೇಲೆಲ್ಲ ಮನೆ ಒರೆಸೋದೆಲ್ಲ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಅಷ್ಟರಲ್ಲಿ ನೀವು ನನ್ನ ಓದ್ ವ್ಲಾಗೆಲ್ಲ ನೋಡಿದರೆ ಗೊತ್ತಿರುತ್ತೆ, ನಾವು ಪಕ್ಷದಲ್ಲೆಲ್ಲ ಉಪ್ಪೆಗುಡ್ಡೆ ಅಂತ ಹೇಳ್ತೀವಲ್ಲ, ಅಲ್ಲೋಗಿ ಪೂಜೆ ಮಾಡ್ತೀವಲ್ವ, ಅಲ್ಲೊಂದು ಬಸವಣ್ಣ ಇದೆ. ಈ ಹಬ್ಬದಲ್ಲಿ ಅಲ್ಲಿ ಏನಾದರೂ ಕೇಸರಿ ಬಾತು, ಪಲಾವು ಈ ರೀತಿ ಮಾಡ್ತಾರೆ. ಅವರು ಏನು ಮಾಡಿದ್ರಂದರೆ ಸ್ವಲ್ಪ ಇದನ್ನೆಲ್ಲ ರುಬ್ಬಿ ಅಂತ ಹೇಳ್ಬಿಟ್ಟು ಕೊಟ್ಟು ಕಳಿಸಿದ್ರು. ನಾನು ಇನ್ನೇನು ಮನೆ ಒರೆಸೋಣ ಅಂತ ಹೋಗ್ತಾಯಿದ್ದೆ, ಅಷ್ಟರಲ್ಲಿ ಈ ಕೆಲಸ ಬಂತು. ಆ ದೇವ್ರ ಕಾರ್ಯ ಅಲ್ವಾ, ನಾವು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಮ್ಮ ಕೈಲಾದಷ್ಟು ಮಟ್ಟಿಗೆ ಅಲ್ಲಂತೂ ಹೋಗಿ ನಾನೇನು ಹೆಲ್ಪ್ ಮಾಡೋದಕ್ಕೆ ಆಗ್ತಿರಲಿಲ್ಲ. ಹಾಗಾಗಿ ಇಲ್ಲೇ ಮಾಡಿಕೊಟ್ಟು ಕಳ್ಸೋಣ ಅಂತ ಹೇಳ್ಬಿಟ್ಟು ಕೊಟ್ಟು ಕಳಿಸಿರುವಂಥ ಹಸಿಮೆಣ್ಸಿನ್ಕಾಯಿ ಮತ್ತು ಶುಂಠಿ ಪುದೀನ ಎಲ್ಲ ಫಸ್ಟು ತೊಳೆದು ಅದನ್ನು ಒಂದು ಜಾರ್ಗೆ ಹಾಕಿ ರುಬ್ತಾ ಇದ್ನ. ಆ ಟೈಮ್ಗೆ ಕರೆಕ್ಟಾಗಿ ಕರೆಂಟ್ ಬೇರೆ ಹೊರ್ಟೋಯ್ತಾ. ಆಮೇಲೆ ಅವರು ಪಾಯಸ ಮಾಡ್ತಾಯಿದ್ರು, ಪಲಾವು ಮತ್ತು ಪಾಯಸ ಮಾಡಿದ್ರಂತೆ. ಪಾಯಸಕ್ಕೆ ಅಕ್ಕಿನ ಹುರ್ದು ಪೌಡ್ರ್ ಮಾಡಿಕೊಡಿ ಅಂತ ಹೇಳಿದರು.
ಆಯಿತು, ಆ ಟೈಮ್ಗೆ ಈ ಕೆಲಸ ಇದನ್ನ ಆವಾಗ ಸೈಡ್ಗೆ ಎತ್ತಿಟ್ಟು ಕರೆಂಟ್ ಹೋಗ್ತಲ್ಲ ಅಂತ ಹೇಳ್ಬಿಟ್ಟು, ಕರೆಂಟ್ ಬಂದಮೇಲೆ ಅದನ್ನು ರುಬ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅದನ್ನು ಸೈಡ್ಗೆ ಇಟ್ಬಿಟ್ಟು ಎಲ್ಲ ನೋಡಿ ಹಂಗಂಗೆ ಇಟ್ಟಿದ್ದೀನಿ. ಒಂದು ಅರ್ಧಂಬರ್ಧ ಆಗಿತ್ತು ಕೆಲಸ. ಆಮೇಲೆ ಅಕ್ಕಿ ಹುರಿದ್ಬಿಡೋಣ. ಅಕ್ಕಿನ ಹುರಿದು ಸ್ವಲ್ಪ ಆರಿದ ಮೇಲೆ ಮಿಕ್ಸಿಗೆ ಹಾಕಬೇಕು, ಇಲ್ಲಾಂದರೆ ತುಂಬಾ ಅಕ್ಕಿ ಮೊದಲೇ ಹುರಿದಾಗ ತುಂಬಾ ಬಿಸಿ ಇರುತ್ತೆ. ಆ ಬಿಸಿ ಇರೋದನ್ನು ಮಿಕ್ಸಿಗೆ ಹಾಕಿದ್ರೆ ಮಿಕ್ಸಿ ಅಂತೂ ನಿಜವಾಗ್ಲೂ ಉಳಿಯೋದಿಲ್ಲ. ಹಾಗಾಗಿ ಅಷ್ಟರಲ್ಲಿ ಕರೆಂಟ್ ಬರೋಷ್ಟರಲ್ಲಿ ನಾನು ಏನು ಮಾಡಿದೆ ಅಂದರೆ ಅಕ್ಕಿನ ಸ್ವಲ್ಪ ಹುರಿದು ಇಟ್ಕೊಬಿಡೋಣ ಅಂತ ಹೇಳ್ಬಿಟ್ಟು ಹುರಿತಾ ಇದ್ದೆ. ನನಗೆ ಎಕ್ಸ್ಟ್ರಾ ಇದೇ 1 ಅವರ್ ಕೆಲಸ ಆಯಿತು, ಹೋಗಲಿ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೆ. ಅಕ್ಕಿನ ಫಸ್ಟು ಹುರಿದು ಒಂದು ಸ್ವಲ್ಪ ಹೊತ್ತು ಆರೋದಕ್ಕೆ ಇಟ್ಬಿಡೋಣ, ಆಮೇಲೆ ಅದನ್ನ ಗ್ರೈಂಡ್ ಮಾಡಿ ಕೊಟ್ಟು ಕಳ್ಸೋಣ ಅಂತ ಹೇಳ್ಬಿಟ್ಟು ಅದನ್ನು ಆರೋದಕ್ಕೆ ಇಟ್ಟು ಅಷ್ಟರಲ್ಲಿ ಕರೆಂಟು ಬಂತು. ಅದನ್ನು ಫಸ್ಟು ಪೇಸ್ಟ್ ಮಾಡಿ ಕೊಟ್ಟು ಕಳಿಸ್ಬಿಟ್ಟು ನೋಡಿ ಇಷ್ಟ ಆಯಿತು. ಅಕ್ಕಿನೆಲ್ಲ ನೀಟಾಗಿ ಪುಡಿ ಮಾಡಿ ಕೊಟ್ಟೆ ಅವ್ರಿಗೆ. ಮತ್ತೆ ನನ್ನ ಕ್ಲೀನಿಂಗ್ ಕೆಲಸ ಆಗಿದೆ ಎಲ್ಲ ಆಗಿತ್ತು ಅಂತ ಹೇಳಿದ್ನಲ್ಲ, ಮತ್ತೆ ಇದೊಂದು ಕೆಲಸ ಸ್ಟಾರ್ಟ್ ಆಯಿತು. ಮತ್ತೆ ಎಲ್ಲ ಕ್ಲೀನಿಂಗ್ ಎಲ್ಲ ಮಾಡಿ ಆಮೇಲೆ ಮನೆಯೆಲ್ಲ ಒರೆಸಿ ನಾನು ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ.
ನೋಡಿ, ಪೂಜೆ ಮಾಡೋದಕ್ಕೆ ದೇವ್ರ ಮನೆಯೆಲ್ಲ ರೆಡಿ ಮಾಡಿದ್ದೀನಿ. ಇಲ್ಲಿ ಹೂವು ಎಲ್ಲ ಇಟ್ಟಿದ್ದೀನಿ. ಇವಾಗ ಹೂವು ಎಲ್ಲ ಇಟ್ಟು ಪೂಜೆ ಮಾಡಬೇಕಷ್ಟೇ. ನೆನ್ನೆ ಬೇಗ ಬೇಗ ಹೂವೆಲ್ಲ ಇಟ್ಟು ಪೂಜೆ ಮಾಡ್ಕೊಳ್ಳೋಣ, ಟೈಮ್ ಆಗಿಬಿಟ್ಟಿದೆ. ಹೂವಿನ ಅಲಂಕಾರ ಎಲ್ಲ ಮಾಡಾದಮೇಲೆ ಯಾವ ರೀತಿ ಇರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ.
ನೋಡಿ, ದೇವ್ರ ಮನೆಗೆ ಹೂದ ಅಲಂಕಾರ ಎಲ್ಲ ಮಾಡಿ ಆದಮೇಲೆ ಮತ್ತೆ ಬಾಗಿಲಿಗೆಲ್ಲ ರಂಗೋಲಿ, ಅಂದರೆ ಹೊಸ್ಲಿಗೆಲ್ಲ ಅರ್ಶಿನ ಕುಂಕುಮ ಇಟ್ಟು ಹೊಸ್ದಾಗಿ ರಂಗೋಲಿ ಇಟ್ಟು ಇವಾಗ ದೀಪನ ಹಚ್ತಾ ಇದ್ದೀನಿ. ಆದಷ್ಟು ಡೈರೆಕ್ಟಾಗಿ ದೀಪ ಹಚ್ಚಬಾರ್ದು ಅಂತ ಹೇಳ್ತಾರೆ, ಗಂಧದ ಕಡ್ಡಿಯಿಂದ ಹಚ್ಚಬೇಕು ಅಂತ. ನಾನು ಆದಷ್ಟು ಟ್ರೈ ಮಾಡ್ತೀನಿ. ಆದರೂ ಕೆಲವೊಂದು ಸತಿ ಡೈರೆಕ್ಟಾಗಿ ಬೆಂಕಿ ಪಟ್ಟಣದಿಂದನೇ ಹಚ್ಚೋ ಅಂತ ಆವಾಗಿಂದ ರೂಢಿ ಆಗ್ಬಿಟ್ಟಿದೆಯಲ್ವ, ಅದನ್ನೇ ಕೇಳುತ್ತೆ. ಆದರೆ ಇವಾಗ ನಾನು ಆದಷ್ಟು ಸ್ವಲ್ಪ ಅವಾಯ್ಡ್ ಮಾಡ್ಕೊಂಡಿದ್ದೀನಿ, ಗಂಧದ ಕಡ್ಡಿಲೇ ದೀಪನ ಹಚ್ಬೇಕಂತೆ. ನೀವು ಅಷ್ಟೇ ಗೊತ್ತಿಲ್ಲ ಅಂದರೆ ಆ ಒಂದು ಅಭ್ಯಾಸನ ರೂಢಿ ಮಾಡ್ಕೊಳ್ಳಿ, ಗೊತ್ತಿದ್ದರೆ ಏನಿಲ್ಲ, ನೀವು ಅದನ್ನೇ ಕಂಟಿನ್ಯೂಟಿ ಮಾಡಿ ಅಂತ ಹೇಳ್ತೀನಿ. ಫಸ್ಟು ನಾನು ದೀಪ ಎಲ್ಲ ಹಚ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ನಮಗೇನು ಅಕ್ಷಯ ತೃತೀಯ ದಿನ gold ತೊಗೋಬೇಕು ಅಂತಲೇ ಏನಿಲ್ಲ. ನಿಮ್ಮ ಹತ್ರ ಒಂದು ಲಕ್ಷ್ಮಿ ಪೆಂಡೆಂಟು ಯಾರಾದರೂ gold ತೊಗೋಬೇಕಂದ್ರೆ ನಾವು ಅಂಗಡೀಲಿ gold ತೊಗೊಂಡಾಗ ಕೊಟ್ಟಿರ್ತಾರೆ, ಇಲ್ಲಾಂದರೆ ಯಾರಾದರೂ ಗಿಫ್ಟ್ ಕೊಟ್ಟಿರೋದು, ಈ ಥರದ್ದು ಯಾವ್ದಾದ್ರು ಇದ್ದರೆ ಅದನ್ನೇ ಇಟ್ಟು ಪೂಜೆ ಮಾಡಿದ್ರೂ ನಡೆಯುತ್ತೆ. ನಾನೇನು ನಿಜ ನಾನು ಯಾವ ವರ್ಷವೂ ಅಕ್ಷಯ ತೃತೀಯ ದಿನವೇ ನಾನು gold ತೊಗೋಬೇಕು ಅಂತ ನಾನು ಇಷ್ಟು ವರ್ಷದಲ್ಲಿ ಯಾವತ್ತೂ ತೊಗೊಂಡಿಲ್ಲ. ನನಗೆ ಯಾವಾಗ ತೊಗೋಬೇಕು ಅಂತ ಅನಿಸುತ್ತೋ, ನಮ್ಗೆ ಯಾವಾಗ ಕಂಫರ್ಟಬಲಾಗಿ ಎಲ್ಲನೂ ಇರುತ್ತೋ ಆವಾಗ ಅಷ್ಟೇನೆ ನಾನು gold ತೊಗೊಂಡಿರೋದು. ನಾನು ಒಂದು ವರ್ಷನೂ ಸುಧಾ ನಾವು ಯಾವತ್ತೂ ಅಕ್ಷಯ ತೃತೀಯ ದಿನ gold ಆಗಿರ್ಬೋದು, ಬೆಳ್ಳಿ ಆಗಿರ್ಬೋದು, ಯಾವುದನ್ನು ತೊಗೊಂಡಿಲ್ಲ ಅಂತಲೇ ಹೇಳ್ಬೋದು. ಇಷ್ಟೇ ಸಿಂಪಲ್ಲಾಗಿ ನಾನು ಪ್ರತಿ ವರ್ಷ ಮನೆಯಲ್ಲೇ ಪೂಜೆ ಮಾಡ್ಕೊಳ್ಳುವಂಥದ್ದು. ಇಷ್ಟೇ ನನ್ನ ಸಿಂಪಲ್ ಪೂಜೆ ಮತ್ತು ಸಿಂಪಲ್ ಅಕ್ಷಯ ತೃತೀಯ ಅಂತ ಹೇಳಿದ್ರೆ ತಪ್ಪಾಗಲ್ಲ ಅಂತ ಅನಿಸುತ್ತೆ.
ನೋಡಿ, ಫೈನಲಾಗಿ ನಮ್ಮ ಮನೆಯ ಪೂಜೆ ನಾನು ಈ ರೀತಿ ಮಾಡಿದ್ದೆ. ನನಗಂತೂ ತುಂಬಾ ಖುಷಿ ಆಯಿತು, ಮನಸ್ಸಿಗೆ ನೆಮ್ಮದಿ ಅನಿಸ್ತು. ಏನೂ ಇಲ್ಲ ಅಂತ ನಾವು ಬೇಜಾರು ಮಾಡ್ಕೊಳ್ಳೋದಕ್ಕಿಂತ ನಮ್ಮ ಹತ್ರ ಎಷ್ಟು ಇದೆಯೋ, ಭಗವಂತ ನಮಗೆ ಏನನ್ನು ಕೊಟ್ಟಿದ್ದಾನೋ ಅದನ್ನೇ ಇಟ್ಟು ಪೂಜೆ ಮಾಡಿ. ಮತ್ತು ಇಷ್ಟನ್ನಾದರೂ ನಮಗೆ ಕೊಟ್ಟಿದ್ದಾನಲ್ಲ ಅಂತ ಹೇಳಿ ತೃಪ್ತಿ ಪಡಿ. ನಮ್ಗೆ ಅದನ್ನು ಕೊಟ್ಟಿಲ್ಲ ಇದನ್ನು ಕೊಟ್ಟಿಲ್ಲ ಅಂತ ಯಾರೂ ಬೇಜಾರು ಮಾಡ್ಕೋಬೇಡಿ. ಕೆಲವೊಬ್ಬರು ಇದಕ್ಕಿಂತ ಕೆಳಮಟ್ಟದಲ್ಲಿರ್ತಾರೆ, ಅವ್ರನ್ನ ನೋಡಿ ಸ್ವಲ್ಪ ಆದಷ್ಟು ನಮ್ಮನ್ನು ನಾನು ಆ ರೀತಿಯೇ ನನ್ನನ್ನು ನಾನು ಮೋಟಿವೇಶನ್ ಮಾಡ್ಕೋತೀನಿ. ಏನೂ ಇಲ್ಲ ಅಂತ ಬೇಜಾರು ಮಾಡ್ಕೊಳ್ಳೋದಕ್ಕೆ ಹೋಗಬಾರ್ದು, ಇಷ್ಟಾದರೂ ಇದೆಯಲ್ಲ ಅಂತ ಆದಷ್ಟು ಖುಷಿ ಪಡ್ತೀನಿ. ಅದು ನನ್ನ ಒಂದು ಭಾವನೆ ಅಂತಲೇ ಹೇಳ್ಬೋದು. ಮತ್ತು ಸಾಯಂಕಾಲ ನಮಗೆ ಒಂದು ಗುರುಪ್ರವೇಶ ಇತ್ತು, ಅಂದರೆ ಬೆಳಗ್ಗೆನೇ ಇತ್ತು, ನಾವು ಹೋಗಿರಲಿಲ್ಲ ಅಷ್ಟೇ, ನಮಗೆ ಮನೇಲೆಲ್ಲ ಕೆಲಸ ಇತ್ತಲ್ಲ ಅಂತ ಹೇಳ್ಬಿಟ್ಟು ಹಾಗಾಗಿ ಅದು ಕೊಡೋಣ ಅಂತ ಅಂದ್ಕೊಂಡೆ. ಸಾಯಂಕಾಲ ನಮ್ಮ ಅತ್ತೆಗೆ ಅಡುಗೆ ಮಾಡಿ ಇಡ್ತಾಯಿದ್ದೀನಿ. ಅವ್ರ ಮನೆ ನಿಜ ನನಗಂತೂ ತುಂಬಾ ಇಷ್ಟ ಆಯಿತು. ಕೆಳಗಡೆ ನೋಡಿದ ತಕ್ಷಣ ಅದೇನು ಅನಿಸುತ್ತೆ ಅಂದರೆ ಡೂಪ್ಲೆಕ್ಸ್ ಮನೆ ಅಂತಲೇ ಅನಿಸೋದು ನಿಜ ಸ್ನೇಹಿತರೆ, ಅಷ್ಟು ಚೆನ್ನಾಗಿತ್ತು. ಅದು ಬಂದು ಹಂಚಿನ ಮನೆ, ಹಂಚಿನ ಮನೆಗೆ ಅಟ್ಟ ಈ ರೀತಿ, ಇದು ಅಟ್ಟ, ಇದು ಫುಲ್ಲುನು. ಇಲ್ಲೇ ನೋಡಿ ಈ ಕಡೆ ಒಂದು ರೂಮ್ ಮಾಡಿದ್ದಾರೆ. ಕೆಳಗಡೆ ಪುಟ್ಟದೊಂದು ದೇವ್ರ ಮನೆ, ಹಾಲು, ಹಿಂದೆಗಡೆ ಅಡುಗೆ ಮನೆ ಎಲ್ಲ ಇದೆ. ಎಷ್ಟು ಚೆನ್ನಾಗಿ ಆ ಮನೇನ ಒಂದು ಸ್ವಲ್ಪ ಜಾಗನೂ ವೇಸ್ಟ್ ಮಾಡದೆ ನೀಟಾಗಿ ಅವರು ಪ್ಲ್ಯಾನ್ ಮಾಡಿ ತುಂಬ ಚೆನ್ನಾಗಿ ಮನೆ ಕಟ್ಸಿದ್ದಾರೆ. ನನಗಂತೂ ತುಂಬ ಖುಷಿ ಆಯಿತು. ಅಂದರೆ ಆಲ್ಟ್ರೇಷನ್ ಮಾಡಿಸ್ಕೊಂಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿಸಿದ್ದಾರೆ ಅಂತಲೇ ಹೇಳ್ಬೋದು. ಎಲ್ಲೂ ಒಂದು ಚಿಕ್ಕ ಪುಟ್ಟ ಜಾಗನೂ ಸುಧಾ ಅವ್ರು ವೇಸ್ಟ್ ಮಾಡಿಲ್ಲ ಗೊತ್ತಾ, ಎಷ್ಟು ನೀಟಾಗಿ ಅದನ್ನು ಯೂಸ್ ಮಾಡ್ಕೊಂಡಿದ್ದಾರೆ ಅಂದರೆ, ಒಂದು ಶೋ ಐಟಮ್ ಇಡೋದಕ್ಕಾಗಿರ್ಬೋದು, ಮತ್ತು ಮೆಟ್ಲು ಕೆಳಗಡೆ ಐಟಮ್ ಏನಾದರೂ ಇಟ್ಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮನೆ ಅಂತೂ ತುಂಬಾ ಚೆನ್ನಾಗಿತ್ತು. ಈ ಥರ ಮನೆ ಇದ್ಬಿಟ್ರೆ ಯಾವ ಸಿಟಿ ಮನೆಯೂ ಸುಧಾ ಇದ್ರ ಮುಂದೆ ಏನೂ ಮಾಡೋದಕ್ಕಾಗಲ್ಲ, ಅಷ್ಟು ಚೆನ್ನಾಗಿತ್ತು ಮನೆ ಅಂತೂ. ತುಂಬಾ ಚೆನ್ನಾಗಿ ಕಟ್ಟಿಸಿದ್ದಾರೆ. ಇದೊಂದು ರೂಮು ತುಂಬ ದೊಡ್ಡದಾಗೇ ಬಂದಿದೆ. ಅಡುಗೆ ಮನೆಯೂ ಅಷ್ಟೇ ತುಂಬ ನೀಟಾಗಿ ಐಡಿಯಾ ಮಾಡಿ ನೀಟಾಗಿ ಕಟ್ಟಿಸ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿದೆ ಅಡುಗೆ ಮನೆಯೂ ಅಷ್ಟೇನೆ. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಕಾಂಬಿನೇಷನ್ ನಂಗೆ ತುಂಬ ಇಷ್ಟ ಆಯಿತು ಅಡುಗೆ ಮನೆದು. ಪರ್ಪಲ್ಲು ಮತ್ತು ವೈಟು ಕಾಂಬಿನೇಷನ್ ಮಾಡಿಸಿ ಅವರು ಡ್ರೈಯರೆಲ್ಲ ಮಾಡಿಸ್ಕೊಂಡಿದ್ದಾರೆ. ತುಂಬಾ ಚೆನ್ನಾಗಿತ್ತು. ಇವತ್ತಿನ ವ್ಲಾಗ್ ಇಷ್ಟೇ. Thanks for watch.